ಕಡಬ ಪಟ್ಟಣ ಪಂಚಾಯಿತಿ ಚುನಾವಣೆಗೆ ಅಧಿಸೂಚನೆ ಪ್ರಕಟವಾಗಿದ್ದು, ಜಿಲ್ಲಾಧಿಕಾರಿಗಳು ಚುನಾವಣಾ ಅಧಿಕಾರಿಗಳನ್ನ ನೇಮಕಗೊಳಿಸಿ ಆದೇಶವನ್ನ ಹೊರಡಿಸಿದ್ದಾರೆ. ಜುಲೈ ಇಪ್ಪತ್ತ ಒಂಬತ್ತರಿಂದಲೇ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿದೆ. ಚುನಾವಣಾ ಪ್ರಕ್ರಿಯೆಗಳ ಕುರಿತು ಮಾಹಿತಿ ನೀಡುವ ಸಲುವಾಗಿ ಕಡಬ ತಾಲೂಕು ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ಪ್ರಭಾಕರ ಕಾಜೂರಿ ಅವರು ಪ್ರಮುಖ ರಾಜಕೀಯ ಪಕ್ಷಗಳ ಸಭೆಯನ್ನ ನಡೆಸಿದ್ದಾರೆ. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಇವರು, ಈಗಾಗಲೇ ನೀತಿ ಸಂಹಿತೆ ಜಾರಿಯಾಗಿದೆ, ಚುನಾವಣಾ ಅಧಿಕಾರಿಗಳನ್ನ ನೇಮಿಸಲಾಗಿದ್ದು, ಕಡಬ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ನಾಮಪತ್ರ ಸಲ್ಲಿಕೆ ಸೇರಿದಂತೆ ಚುನಾವಣೆಗೆ ಸಂಬಂಧಿಸಿದ ಎಲ್ಲಾ ಚಟುವಟಿಕೆಗಳಿಗಾಗಿ ಚುನಾವಣಾ ಕಚೇರಿಯನ್ನ ತೆರೆಯಲಾಗಿದೆ ಎಂದು ತಿಳಿಸಿದರು. ಚುನಾವಣೆಯ ಪೂರ್ವಭಾವಿ ಪ್ರಕ್ರಿಯೆಗಳ ಕುರಿತು ಮಾಹಿತಿ ನೀಡಿದ ಚುನಾವಣಾ ಉಪ ತಹಶೀಲ್ದಾರ್ ಶಾಹಿದುಲ್ಲಾ ಖಾನ್, ಜುಲೈ ಇಪ್ಪತ್ತ ಒಂಬತ್ತರಿಂದಲೇ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ. ಪಟ್ಟಣ ಪಂಚಾಯಿತಿಯಲ್ಲಿ ತೆರೆಯಲಾಗಿರುವ ಚುನಾವಣಾ ಕಚೇರಿಯಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ನಾಮಪತ್ರವನ್ನು ಸಲ್ಲಿಸಬಹುದು. ಆದರೆ ಇಪ್ಪತ್ತ ಒಂಬತ್ತರಂದು ಯಾವುದೇ ನಾಮಪತ್ರ ಸಲ್ಲಿಕೆಯಾಗಿಲ್ಲ. ಆಗಸ್ಟ್ ಐದರಂದು ನಾಮಪತ್ರಗಳನ್ನು ಸಲ್ಲಿಸಲು ಕೊನೆಯ ದಿನವಾಗಿದ್ದು, ಆಗಸ್ಟ್ ಆರರಂದು ನಾಮಪತ್ರ ಪರಿಶೀಲನೆ, ಆಗಸ್ಟ್ ಎಂಟರಂದು ನಾಮಪತ್ರ ಹಿಂತೆಗೆದುಕೊಳ್ಳಲು ಕಡೆಯ ದಿನವಾಗಿದೆ. ಆಗಸ್ಟ್ ಹದಿನೇಳರಂದು ಚುನಾವಣೆ ನಡೆಯಲಿದೆ ಎಂದಿದ್ದಾರೆ.
ಅವಕಾಶ ಇದೆ. ಈ ಹದಿಮೂರು ವಾರ್ಡಲ್ಲಿ ಕೆಟಗರಿ ಆಲ್ರೆಡಿ ಡಿಸೈಡ್ ಆಗಿ ಗೌರ್ಮೆಂಟಿಂದ ಬಂದಿದೆ. ಇದಕ್ಕೆ ನಾವು ಇಬ್ರು ಆರ್ ಓಸ್ ಹಾಕಿದೀವಿ ಸರ್. ವಾರ್ಡ್ ನಂಬರ್ ಒಂದರಿಂದ ಏಳಕ್ಕೆ ಒಬ್ರು, ಎಂಟರಿಂದ ಹದಿಮೂರಕ್ಕೆ ಒಬ್ರು, ಇಬ್ರು ಆರ್ ಓಸ್ ಇದ್ದಾರೆ. ಇಬ್ರಿಗೂ ನಾವು ಪಟ್ಟಣ ಪಂಚಾಯತಿಯಲ್ಲಿ ನಾವು ಅಕಾಮಿಡೇಷನ್ ಮಾಡಿಕೊಟ್ಟಿದ್ದೀವಿ. ನಾಮಿನೇಷನ್ಗೆ ಬೆಳಿಗ್ಗೆ ಹನ್ನೊಂದರಿಂದ ಮೂರು ಗಂಟೆವರೆಗೂ ಟೈಮ್ ಇದೆ. ಆ ನಾಮಿನೇಷನ್ ಪೇಪರ್ಸು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಎಲ್ಲ ಅವ್ರ ಹತ್ರನೇ ಕೊಟ್ಟಿದ್ದೀವಿ. ನೀವು ಅಲ್ಲೇ ಕಲೆಕ್ಟ್ ಮಾಡ್ಕೊಂಡು ಅಲ್ಲೇ ನಾಮಿನೇಷನ್ ಕೊಡ್ಬೋದು. ನಾಮಿನೇಷನ್ ಐದನೇ ತಾರೀಕುವರೆಗೂ ಮೂರು ಗಂಟೆವರೆಗೂ ಕೊಡ್ಬೋದು. ನಾಮಿನೇಷನ್ ಪತ್ರನೂ ಕೂಡ, ನಾಮಿನೇಷನ್ ಏನಿದೆ ಪೇಪರ್ಸು ನೀವು ಐದನೇ ತಾರೀಕುವರೆಗೂ ತಗೊಂಬೋದು ಅವ್ರ ಹತ್ರ. ಅಲ್ಲಿವರೆಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆರನೇ ತಾರೀಕಿಗೆ ನಾವು ನಾಮಪತ್ರದ ಸ್ಕ್ರೂಟ್ನಿ ಇರುತ್ತೆ, ಪರಿಶೀಲನೆ ಆರನೇ ತಾರೀಕಿಗಿದೆ ಸರ್. ಏಳನೇ ತಾರೀಕು ಒಂದಿನ ಏನು ಇಲ್ಲ. ಎಂಟನೇ ತಾರೀಕಿಗೆ ಆ ಏನು ನಾಮಿನೇಷನ್ ಇದೆ ಅದು ವಿಡ್ರಾಲಿಗೆ ಒಂದು ದಿನ ಟೈಮ್ ಕೊಟ್ಟಿದ್ದಾರೆ, ಶುಕ್ರವಾರ. ಎಲ್ಲದಕ್ಕೂ ಟೈಮಿಂಗ್ಸು ಮಾರ್ನಿಂಗ್ ಲೆವೆನ್ ಇಂದ ತ್ರೀ ಓ ಕ್ಲಾಕ್, ಹನ್ನೊಂದರಿಂದ ಮೂರು ಗಂಟೆವರೆಗೆ ಮಾತ್ರ ಟೈಮ್ ಕೊಟ್ಟಿದ್ದಾರೆ ಸರ್. ಎಲ್ಲದಕ್ಕೂ, ಎಲ್ಲ ಆಕ್ಟಿವಿಟೀಸು ಎಲ್ಲದಕ್ಕೂ ಅಲ್ಲೇ ನಡೀತೆ. ನೆಕ್ಸ್ಟ್ ಸ್ಕ್ರೂಟ್ನಿ ಗಿಟ್ನಿ ಎಲ್ಲ ಅವರೇ ಅಲ್ಲಿ ಮಾಡ್ಕೊಂಡು ಎಲ್ಲ ಆದ್ಮೇಲೆ ಪರಿಶೀಲನೆ ಆಗಿ ಫೈನಲ್ ಕ್ಯಾಂಡಿಡೇಟ್ ಲಿಸ್ಟ್ ಅನೌನ್ಸ್ ಆದಮೇಲೆ ಎಲೆಕ್ಷನ್ ಬೇಕು. ಕೆಲ ಹೇಳಕ್ಕಾಗಲ್ಲ, ಎಲ್ಲಾದರೂ ಮೋಸ್ಟ್ಲಿ ಎಲ್ಲಾದರೂ ಏನಾದರೂ ಪ್ರತಿಸ್ಪರ್ಧಿನೇ ಇಲ್ಲ ಅಂತ ಆದಾಗ, ಅವಿರೋಧ ಏನಾದರೂ ಇನಾನಿಮಸ್ ಏನಾದರೂ ಆಯಿತು ಅಂತ ಆದಾಗ ಆ ವಾರ್ಡಿಗೆ ಎಲೆಕ್ಷನ್ ಇರಲ್ಲ. ಇಲ್ಲ ಅಂತ ಹೇಳಿದ್ರೆ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಭಾನುವಾರ ಬರುತ್ತೆ, ಆಗಸ್ಟ್ ಹದಿನೇಳು, ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಎಲೆಕ್ಷನ್ ಇರುತ್ತೆ ಸರ್. ನಾವು ಹದಿಮೂರು ವಾರ್ಡಲ್ಲಿ ಹದಿಮೂರು ಬೂತ್ ಮಾಡಿದ್ದೀವಿ. ಹದಿಮೂರು ವಾರ್ಡಲ್ಲಿ ಹದಿಮೂರು ಬೂತ್, ಎಲ್ಲ ಗೌರ್ಮೆಂಟ್ ಸ್ಕೂಲ್ಸು, ಅಂಗನವಾಡಿ ಸೆಂಟರ್ಸನ್ನು ನಾವು ಮತಗಟ್ಟೆ ಅಂತ ಇದು ಮಾಡ್ಕೊಂಡ್ಬಿಟ್ಟು ಅಲ್ಲಿ.